ಜೊತೆಗೆ ಅದೇ ಒಂದು ಕುತೂಹಲ ಇದೆ, ಪ್ರಶಾಂತ್ ಸರ್ ಸಿನಿಮಾ ಕೂಡ ಬರ್ತಾ ಇದೆ, ನಿಮ್ಮ ಜೊತೆಗೆ ಆಪ್ತರು ಆತ್ಮೀಯರು, ಆ ಥರದ ಬೆಳವಣಿಗೆಗಳು ನಡೀತಾ ಇದೆ, ಅವ್ರ ಜೊತೆ ಸಿನಿಮಾ ಮಾಡೋದು ಮಾತುಕತೆ ಏನಾರು ಆಗ್ತಿದೆಯಾ?
ಇಲ್ಲ, ನಡೀತಾ ಇದೆ. ಮಾಡಲೇಬೇಕು, ಮಾಡೇ ಮಾಡ್ತೀವಿ. ಬಟ್ ಎಲ್ಲ ಟೈಮ್ ಕೂಡಬೇಕು. ಆ್ಯಂಡ್ ಅವ್ರಿಗೂ ಸ್ವಲ್ಪ ಸ್ಕೆಡ್ಯೂಲ್ಸ್ ಇದೆ, ಅವ್ರದ್ದು ಸಿನಿಮಾಸ್ ಇದೆ. ಎಲ್ಲ ಮುಗಿಸ್ಕೊಂಡು ಎಲ್ಲ ಮ್ಯಾಚ್ ಮಾಡಿಕೊಂಡು ನಾನು ಕಾಯ್ತಾ ಇದ್ದೀನಿ. ನನಗೂ ಭಾಳ ಇಷ್ಟ. ಈಗ ತಾನೇ ಹೇಳಿದ್ರು 25ನೇ ಸಿನಿಮಾ ಅವ್ರ ಕೈಲೇ ಮಾಡಿಸ್ಬೇಕು ಅಂತ. ಆ ಆಸೆ ನನಗೆ ಬಹಳ ಇದೆ, ಅದಾಗಲಿ ಅಂತ ಅನ್ಕೋತೀನಿ.
ಪರಾಕ್ ಬಗ್ಗೆ ಹೇಳೋದು.
Parak is a new team, ಹೊಸಬ್ರು, ಹಾಲೇಶ್ ಅಂತ ಡೈರೆಕ್ಟರು, ಒಂದು ಹೊಸ ಎನರ್ಜಿ ಇರುವಂಥ ಹುಡುಗ, ಒಂದು ಒಳ್ಳೆ ಕತೆ. ಸೊ ಒಳ್ಳೆ ಕತೆ ಅನ್ನೋದಕ್ಕಿಂತ ಅವರಲ್ಲಿರೋ ಕಾನ್ಸೆಪ್ಟ್ ಎಲ್ಲ ಒಂಥರ ಇಟ್ಸ್ ವಿಭಿನ್ನತೆ ಇದೆ. ಎಲ್ಲೋ ನಮ್ಮ ಆಡಿಯನ್ಸ್ಗೆ ಒಂದು ಇನ್ನೊಂದು ವಿಭಿನ್ನತೆ ಕೊಟ್ಟಷ್ಟು ತೃಪ್ತಿ ಆಗುತ್ತೆ. ಅದನ್ನು ಆ ಪ್ರಯತ್ನ ಪಡಲಿಕ್ಕೆ ಆ ಒಂದು ಟೀಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನೋಡ್ಬೇಕು ಏನಾಗುತ್ತೆ.
ಫೈನಲ್ ಎರಡು ವಿಷಯ, ಅದೇ ವಿಷ್ಣು ಸರ್ ಅಭಿಮಾನಿಗಳಿಗೆ ಒಂದು ಪುಣ್ಯಭೂಮಿಗೆ ಹೋರಾಟ ನಡೀತಾ ಇದೆ, ನಟರು ಬೆಂಬಲ ಕೊಡ್ತಾ ಇದ್ದಾರೆ, ಸಹಜವಾಗಿ ಅದೊಂದು ಆಸೆ ಈಡೇರಲಿ ಅನ್ನುವಂಥದ್ದು. ನಟರಾಗಿ ನೀವು ಸರ್?
ಆದಷ್ಟು ಬೇಗ ಅದಕ್ಕೊಂದು ಉತ್ತರ, ದಾರಿ ಹಾಗೂ ಆಸೆಗಳನ್ನ ನೆರವೇರಿಸ್ಕೊಡಿ ಅಂತ ಯಾರಿದಕ್ಕೆ ರೆಸ್ಪಾನ್ಸಿಬಲ್ ಆಗಿದ್ದಾರೋ ದಯವಿಟ್ಟು ಅದನ್ನು ನೆರವೇರಿಸ್ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.